ಒಂದ್ ಫ್ಲೋ ಹೋಗ್ತಾ ಇರ್ತೀವಿ, ಕೆಲವೊಂದ್ ಕಡೆ ನಾವೇ ನಮಗ್ ಗೊತ್ತಿಲ್ದೇನೆ ಎಡವ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಬೇರೆ ಒಂದೇನೋ ಪ್ರಮೋಷನ್ ವಿಷಯವಾಗಿ ನಮ್ಗೆ ನೆಗೆಟಿವ್ ಆಗಿ ಬರೋವಂತ ಒಂದು ಇದಾಗ್ಬಿಡ್ತೇನೆ.
ಓಕೆ. ಕಮೆಂಟ್ಗಳು.
ನಾನು ಅದು ಎಲ್ಲೂ ಮಾತಾಡಕ್ ಹೋಗಲ್ಲ, ಯಾಕೆ ಅಂದ್ರೆ ನಾವ್ ಜಾಸ್ತಿ ಮಾತಾಡ್ದಷ್ಟು ಅದನ್ನ ನಾವೇ ಹೈಲೈಟ್ ಮಾಡ್ದಂಗ ಆಗ್ಬಿಡುತ್ತೆ.
ಹ್ಮ್. ಹೈಲೈಟ್ ಮಾಡಿ.
ಯಾವ್ದೋ ಒಂದು ಗೇಮ್ದು ನನಗ್ ಅದು ನಾನು ಯಾಕೆಂದ್ರೆ ತುಂಬಾ ಬರ್ತಾ ಇತ್ತು ನನ್ಗೆ, ನಾನು ಯಾವ್ದು ಇದ್ ಮಾಡ್ತಾ ಇರಲಿಲ್ಲ.
ಹಾ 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 ಹಾ. ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹಾ
ಬಟ್ ಒಂದು ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಫೋನ್ ಬಂದು ನನ್ಗೆ ಏನಂದ್ರು ಅಂದ್ರೆ, ಮಹೇಂದ್ರ ಸಿಂಗ್ ಧೋನಿ ಅವರು, ಅಮಿತಾಬ್ ಬಚ್ಚನ್ ಅವರು ಈ ತರ ಎಲ್ಲ ಮಾಡಿದ್ದಾರೆ, ಕನ್ನಡದಲ್ಲಿ ನಿಮ್ನ ಸೆಲೆಕ್ಟ್ ಮಾಡಿದ್ದಾರೆ, ಬಂದ್ ಆಕ್ಟ್ ಮಾಡಿ, ಬರೀ ಆಕ್ಟ್ ಮಾಡೋದಷ್ಟೇ ನೀವು ಅಂದ್ರು.
ಹಾ. ಹ್ಮ್ ಹ್ಮ್.
ನಾನು
ಫೀಲ್ ಬೇರೆ.
ಫೀಲ್ ಬೇರೆ, ನಾನ್ ಧೋನಿ ಅವರೆಲ್ಲ ಮಾಡಿದ್ದಾರೆ, ಸಲ್ಮಾನ್ ಖಾನ್ ಮಾಡಿದ್ದಾರೆ, ಸೈಫ್ ಅಲಿ ಖಾನ್ ಮಾಡಿದ್ದಾರೆ, ಹರ್ಭಜನ್ ಸಿಂಗ್ ಮಾಡಿದ್ದಾರೆ, ಅವರೆಲ್ಲ ಮಾಡಿದ್ದಾರೆ, ನೆಕ್ಸ್ಟ್ ನೀವೇ ಕನ್ನಡದಲ್ಲಿ ನಿಮ್ನ ಸೆಲೆಕ್ಟ್ ಮಾಡಿದ್ದಾರೆ, ಚಿಕ್ಕ ವಯಸ್ಸಿಂದ ಆಡ್ತಿದ್ರಲ್ಲ ಲೂಡೋ ಆ ಗೇಮು ಅಂದ್ರು.
ಹ್ಮ್ ಹ್ಮ್. ಕನ್ನಡದಲ್ಲಿ ನೀವೇ ಅಂತ ಅಂದಾಗ. ಹ್ಮ್
ನಾನು ಗೇಮ್ ಅಲ್ವಾ ನಾರ್ಮಲ್ ಆಗಿ ಅಂತ ಅಲ್ಲೋಗಿ ನೋಡ್ತೀನಿ ಬೇರೆನೆ. ಬಟ್ ಒಂದ್ ಮಾಡಿಸ್ಕೊಂಡ್ರು, ಮಾಡಿಸ್ಕೊಂಡು 5 ಟೋಟಲ್ ಆಗಿ ಕೇಳಿದಿದ್ದವ್ರು.
<laughs> ಹ್ಮ್ ಹ್ಮ್ ಹ್ಮ್.
ಆ 5 ಕೇಳಿದ್ಮೇಲೆ ನನ್ಗೆ ಹಾಗೆ ಒಂದ್ ಇಲ್ಲ ಸರ್, ಬೇಡ ಸರ್ ನಾನ್ ಮಾಡಲ್ಲ.
ಒಂದಕ್ಕೆ ಗೊತ್ತಾಯ್ತು ಅರ್ಥ ಆಯ್ತು.
ಆಮೇಲೆ ಯೂಟ್ಯೂಬ್ಗೂ ನಾವು ಕಮಿಟ್ ಆಗಿ ಇಲ್ಲ ನಾನ್ ಮಾಡ್ಕೊಡಲ್ಲ ಇದನ್ನ, ನೀವು ಫ್ರಾಡ್ ಮಾಡ್ತಾ ಇದೀರಾ ನನ್ಗೆ.
ಹ್ಮ್
ಸೊ ಅವರು ನಾನ್ ಮಾಡಲ್ಲ ಅಂದಿದ್ನ ರಿವೆಂಜ್ ಆಗಿ ತಗೊಂಡು ಎಲ್ಲಾ ಕಡೆ ಹಾಕೊಂಡು ಓಡಿಸ್ತಾ ಇದಾರೆ.
ಹ್ಮ್ ಹ್ಮ್. ಶಿವಪ್ಪ.
ಬಟ್ ಅದನ್ನ ನಾನು ಯಾರ ಹತ್ರ ಹೋಗಿ ಹೇಳ್ಕೊಳ್ಳಿ, ನನ್ಗೇನೋ
ಹ್ಮ್. ಇಲ್ಲ, ಅದಕ್ಕೆ ಒಂದು ಅಗ್ರಿಮೆಂಟ್ ಏನಾದ್ರು ಮಾಡಿರ್ಲಿಲ್ಲ ಅಂದ್ರೆ ಕಂಪ್ಲೇಂಟ್ ಮಾಡ್ಬೋದಲ್ಲ, ಸೈಬರ್ ಕಂಪ್ಲೇಂಟ್.
ಇಲ್ಲ ಅಂದ್ರೆ 3 ಮಂತ್ಸ್ ಅವ್ರು ಯಾರು ಡೈರೆಕ್ಟ್ ಆಗಿ ಬಂದ್ಬಿಟ್ಟು ನಮ್ನ ಇದ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್.
ಯಾರೋ ಒಂದ್ ಥರ್ಡ್ ಪಾರ್ಟಿ ಅವ್ನ್ ಬಂದಿರ್ತಾನೆ, ಅವ್ನ್ ಫೋನೇ ಎತ್ತಲ್ಲ ಇವಾಗ.
ಓ ಗಾಡ್.
ಈಗ ಅವರೇ ನಮ್ಗೆ ಇಷ್ಟು ಫ್ರಾಡ್ ಮಾಡಿದಾರೆ ಅಂದ್ರೆ ಜನಗಳು ಆಡೋರ್ಗೆ ಎಷ್ಟು ಫ್ರಾಡ್ ಮಾಡ್ಬೋದು.
ಹ್ಮ್. ಹೌದು.
ಅದು ನಾನ್ ಎಲ್ಲೋ ಒಂದ್ ಕಡೆ ಗೊತ್ತಾಗ್ದೇನೆ ಆಗೋ ತಪ್ಪುಗಳಿದು. ಅಂದ್ರೆ ನಾವ್ ಬೇಕು ಅಂತ ಮಾಡಕ್ ಹೋಗಲ್ಲ.
ಹ್ಮ್ ಹ್ಮ್.
ನಾನ್ ಯೋಚನೆ ಮಾಡಿದೇನೆ, ಧೋನಿ ಅವರು Indian cricket player, national figure ಅವರು, ಅವರೇ ಮಾಡಿದ್ದಾರೆ, ಕನ್ನಡದಲ್ಲಿ ನಮ್ಮನ್ನ ಸೆಲೆಕ್ಟ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ನನ್ಗೆ ಅದೊಂದು ಆ ತರ ಅನ್ಕೊಂಡ್ ನಾನು ಹೋಗ್ ಮಾಡಿದ್ದು.
ಹೌದು. ಹ್ಮ್. ಹೌದು. ಆ ಲೆವೆಲ್ಗೆ ಹೌದೌದು.
ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು 5 ಇದ್ದಿದ್ದು ನನ್ ಏನ್ ಮಾಡ್ತಾ ಇದೀರ ನೀವು.
ಹ್ಮ್ ಹ್ಮ್. ನೋಡಿ ಎಷ್ಟು.
ಬಟ್ ಅದನ್ನ ಎಲ್ಲಾ ಕಡೆ ವೈರಲ್, ಎಲ್ಲಾ ಕಡೆ ಹಾಕಿ ಹಾಕಿ ಫೋನ್ ಮಾಡ್ತಾ ಇದೀನಿ, ಏನ್ ಮಾಡ್ತಾ ಇದೀರ, ನೋ ರೆಸ್ಪಾನ್ಸ್.
ಹ್ಮ್. ಯಪ್ಪಾ. ನೋಡಿ ಎಷ್ಟು ಕಷ್ಟ ಇರುತ್ತೆ ಒಬ್ಬ ನಟರಿಗೆ ಅಂತಂದ್ರೆ, ಏನೋ ಒಂದಕ್ಕೆ ಅಂದ್ರೆ ಗೊತ್ತಿದ್ದೋ ಗೊತ್ತಿಲ್ದೇನೋ ಧುಮುಕ್ ಬಿಡ್ತಾರೆ. ಧುಮುಕ್ ಬಿಟ್ಟಾಗ ಆಗುವಂತ ನೋವು ಇರುತ್ತಲ್ಲ ನೋಡಿ, ಯಾರಿಗ್ ಹೇಳ್ಕೊಳ್ಳೋದು ಅನ್ನೋದು ಗೊತ್ತಾಗದೇನೆ, ಯಾರಿಗ್ ಫೋನ್ ಮಾಡೋದು, ಈಗ ಕರ್ದವ್ರೇನೆ ಫೋನ್ ಎತ್ತದಂಗ ಆದಾಗ ಯಾರಿಗ್ ಹೇಳ್ಕೋಬೇಕು, ಯಾರಿಗ್ ಕೇಳ್ಬೇಕು ಅನ್ನೋಂತ ಒಂದು ಪರಿಸ್ಥಿತಿ.
ಏಕೆಂದ್ರೆ ನಮ್ಗೆ ತುಂಬಾ ಬರುತ್ತೆ ಸರ್ ಕಾರ್ಡ್ಸ್ ಇದೆಲ್ಲ ತುಂಬಾ ಬರುತ್ತೆ, ಲಕ್ಷಾಂತರ ರೂಪಾಯಿ ಕೊಡ್ತೀವಿ ಅಂತ ಬರ್ತಾರೆ.
ಹ್ಮ್ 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 ಹ್ಮ್.
ನಾನು ಯಾವ್ದು ಮಾಡ್ತಿರ್ಲಿಲ್ಲ, ಮಾಡಲ್ಲ. ಬಟ್ ಅದೇ ಏನೋ ಅಂತಾರಲ್ಲ, ಕೆಲವೊಂದು ತುಂಬಾ ಪಾಸಿಟಿವ್ ಹೋಗ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಇರ್ಬೇಕು ಅನ್ನೋದು
ಅಲ್ಲ ಸರ್, ಈಗ ಹೌದು. ಅಲ್ಲ ಸರ್, ಅಂದ್ರೆ ಈಗ ನೀವು ಪ್ರಮೋಟ್ ಮಾಡಿದ ತಕ್ಷಣನೇ ಅದಕ್ಕೆ ಆಕರ್ಷಿತರಾಗಿ ಬರುವಂತದ್ದು ಸಂಖ್ಯೆ ಕಮ್ಮಿನೇ ಇರುತ್ತೆ. ಅದೇ ಅವ್ರವ್ರ ಬುದ್ಧಿ ಅವ್ರವ್ರ ಕೈಲಿದ್ದಾಗ ಎಲ್ಲಾನು ಸರಿ ಇರುತ್ತೆ ಅಂತಕ್ಕಂಥದ್ದು.
ಇರುತ್ತೆ ಸರ್. ಬಟ್ ಆದ್ರೂ ನಾನೆಲ್ಲೋ ಒಂದ್ ಕಡೆ ನಾನ್ ಮಾಡ್ಬಾರ್ದು ಅನ್ನೋದೊಂದು ನನ್ಗೆ ನನ್ ಕಡೆಯಿಂದ ಅದ್ ಆಗ್ಬಾರ್ದು.
ಎಸ್ ಸರ್. ಹಾಕ್ಬಾರ್ದು.
ನಾನೆಲ್ಲೋ ಆ ಫ್ಲೋಲ್ ಹೋಗ್ತಾ ಇರ್ತೀನಿ, ಬಟ್ ಬಂದು ಈ ತರ ಮಿಸ್ಗೈಡ್ ಮಾಡಿದಾಗ ಎಲ್ಲೋ ಒಂದ್ ಕಡೆ ಗೊತ್ತಿಲ್ದೇನೆ ಆಗಿರೋ ತಪ್ಪಿಗೆ ನಾವ್ ಇವಾಗ ಏನು ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್ ಹೌದು.
ಅದನ್ನ ಎಲ್ಲೋ ಇರ್ತಾರ ಅವ್ರು, ನಾವ್ ಎಲ್ಲಿ ಅಂತ ಹುಡ್ಕೊಂಡು ಹೋಗೋಣ.
<laughs>
ಅದೊಂದ್ ಹೆಜ್ಜೆ ತಪ್ಪಾಗ್ಬಿಡ್ತು ನಂದಷ್ಟೇ.
ಓಕೆ ಸರ್, ಇನ್ನು ಸಿನಿಮಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan ಅವರು.
ಹ್ಮ್ ಹ್ಮ್
ಅದು ನಿಮ್ಗೆ ಗೊತ್ತಿದೆ. ಈಗ ಒಂದು 6-7 ತಿಂಗಳುಗಳಿಂದನ ಆ ಪ್ರಕರಣದ ಬಗ್ಗೆ ಯಾವ್ಯಾವ ತರ ಎಲ್ಲ ಬೆಳೆ ಬೇಯಿಸ್ಕೊಳ್ಳೋದಕ್ಕಾಗುತ್ತೋ ಅದು ಎಲ್ಲಾ ತರ ಬೇಯಿಸ್ಕೊಂಡ್ಬಿಟ್ರಿ ಎಲ್ರು.
ಹ್ಮ್ ಹ್ಮ್
ಅಂದ್ರೆ ಅವ್ರು ಪಾಸಿಟಿವ್ ಆಗ್ಲಿ ನೆಗೆಟಿವ್ ಆಗ್ಲಿ ಹೆಂಗ್ ಹೆಂಗ್ ಬೇಕೋ ಹಂಗಂಗ್ ಬೇಯಿಸ್ಕೊಂಡ್ಬಿಟ್ರು ಸರ್. ಸೊ ನೀವು ಚಿಕ್ಕ ವಯಸ್ಸಿಂದನೂ ನಾನು ಅವಾಗ್ಲೇ ನೀವು ಹೇಳ್ತಾ ಇರೋ ಪ್ರಕಾರ ನವಗ್ರಹ ಸಿನಿಮಾದ್ದು ರಿಮಿಕ್ ಮಾಡಿದ್ದೆ ನಾನು ಓದ್ತಾ ಇರೋ ಮೂಮೆಂಟ್ ಅಲ್ಲಿ ಅಂತ. ಅಂದ್ರೆ ಆಗಿಂದನೂ ಒಂದು ಒಳ್ಳೆ ಫ್ಯಾನ್ಸ್, ನೀವು ಅಪ್ಪಟ ಅಭಿಮಾನಿ ಆಗಿದ್ದೀರಿ ಅನ್ನೋದಂತೂ ಗೊತ್ತಾಗತ್ತೆ.
ಹ್ಮ್.
ಈ ಒಂದು ಬೇಳೆ ಬೇಯಿಸ್ಕೊಳ್ತಾ ಇರ್ತಕ್ಕಂಥದ್ದು ಅಂದ್ರೆ ಅನಾವಶ್ಯಕವಾದಂತ ಟಾಕ್ಸು, ಅಲ್ಲಿ ಅವ್ರನ್ನ ಯಾರು ಕರೆದಿರ್ಲಿಲ್ಲ ಅಂತಂದ್ರು ಅಂತ ಜಾಗದಲ್ಲಿ ಇವರ ಒಂದು ಮಾತೆತ್ತಿದ್ರೆ D boss D boss D boss D boss ಆಗೋಗ್ಬಿಟ್ಟಿದೆ. ಏನ್ ಹೇಳ್ತೀರಿ? ಹ್ಮ್.
ನಿಂತ್ಕೊಂಡು ಮಾತಾಡಿದ್ರು. ಅವಾಗ ಒಂದ್ ಮಾತು ಹೇಳಿದ್ರು, ಅಂತರಂಗ ಶತ್ರುಗಳಿರ್ತಾರೆ, ಬಹಿರಂಗ ಶತ್ರುಗಳಿರ್ತಾರೆ, ಹಿತ ಶತ್ರುಗಳಿರ್ತಾರೆ, ಜೊತೆಲೇ ಇರ್ತಾರೆ, ಯಾರು ಅಂತ ಗೊತ್ತಾಗಲ್ಲ ಅಂತ.
ಬಹಿರ ಹೌದು, ಗೊತ್ತಾಗಲ್ಲ.
ಬಟ್ ಈ ಟೈಮಲ್ಲಿ ಯಾರು ಅಂತ ಅವರೆಲ್ಲ ಗೊತ್ತಾಯ್ತಷ್ಟೆ.
ಹ್ಮ್ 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 ಹ್ಮ್. ಅಲ್ಲ, ಆ 6-7 ತಿಂಗಳು ಕಾಲ ಅಂತಂದ್ರೆ ಒಬ್ಬ ಬಿಗ್ ಸ್ಟಾರ್, ಓಕೆನಾ, ಅದು ಮಾಡಿದಾರೋ ಮಾಡಿಲ್ವೋ ಅದು ಕಾನೂನಿನ ಸಂಬಂಧಪಟ್ಟಂತ ವಿಚಾರ, ಅದು ಕಾನೂನು ನೋಡ್ಕೊಳ್ಳುತ್ತೆ.
ಅದೇ ಅದೇ ಹೌದು
ಆದ್ರೆ ಅದನ್ನ ಎಷ್ಟು ಕೀಳಾಗ್ ಕಾಣ್ಬೇಕು ಅಷ್ಟು ಕೀಳಾಗ್ ಕಂಡಂತವ್ರು ಕೆಲವರು ಇದ್ದಾರೆ. ಅವ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ.
ಸರ್. ಏನಂದ್ರೆ ಅವ್ರದ್ದೊಂದು ಗ್ರೋತ್ ಇದೆಯಲ್ಲ, ಅವ್ರದ್ದೊಂದು ಸ್ಟಾರ್ಡಮ್ಮು, ಫ್ಯಾನಿಸಮ್ಮು, ತುಂಬಾ ಜನರು ಕನ್ಸದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಎಲ್ಲೋ ಒಂದ್ ಕಡೆ ಇವ್ ಅವ್ರೊಬ್ರ ಮೇಲೆ ಆತರ ಹೋಗ್ತಾ ಇದೆ, ಸ್ಟಾರ್ಡಮ್ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು ಅಂದಾಗ ಕೆಲವೊಬ್ರಿಗೆ ಅದನ್ನ ಕಡಿಮೆ ಮಾಡ್ಬೇಕು, ನಮ್ಗೂ ಅದನ್ನ ಡಿವೈಡ್ ಮಾಡ್ಕೊಬೇಕು ಅನ್ನೋದು ಇದ್ದೇ ಇರುತ್ತೆ.
ಹ್ಮ್. ಹೌದು.
ಸೊ ಆ ಒಂದು ಇದ್ರಲ್ಲಿ ಈ ಸಮಯ ಸಿಕ್ಕಿದೆಯಲ್ಲ, ಹೆಂಗಾದ್ರೂ ಮಾಡಿ ಇವ್ರನ್ನ ಡೌನ್ ಮಾಡ್ಬಿಡೋಣ ನಾವೆಲ್ಲ ಆ ತರ ಅನ್ನೋ ಒಂದು ಮನಸ್ಥಿತಿ ಇರ್ಬೋದು ಮೋಸ್ಟ್ಲಿ, ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್.
ಕೆಲವೊಬ್ರು ಮನಸ್ಥಿತಿಗಳು ಹಂಗಿರ್ತದೆ, ಇನ್ನೊಬ್ರು ನೋವಲ್ಲಿ ನಾವು ಸುಖ ಪಟ್ಟು ಇದ್ ಮಾಡ್ಬೇಕು ಅನ್ನೋದೊಂದು ಕೆಲವೊಬ್ರು ಮನಸ್ಥಿತಿ ಇರ್ತದೆ.
ಸೂಪರ್. ಹ್ಮ್ ಹ್ಮ್
ಆ ಮನಸ್ಥಿತಿಗೆ ನಾವೇನು ಹೇಳಕ್ಕಾಗಲ್ಲ. ನಾವ್ ಇಷ್ಟಪಡೋರು ಚೆನ್ನಾಗಿ ಹುಷಾರಾಗಿ ಆಚೆ ಬರ್ಬೇಕು ಅನ್ನೋದೊಂದು ನಮ್ಗೆ ಆಸೆ.
ಹ್ಮ್.
ಅದನ್ನ ನಾವ್ ಯಾವಾಗ್ಲೂ ಆಶಿಸ್ತೀವಿ ಅಷ್ಟೇ. ಯಾವಾಗ್ಲೂ ಪಾಸಿಟಿವ್ ಕಡೆನೇ ಮಾತಾಡೋಣ ಅಂತ ಅಷ್ಟೇ.
ಎಸ್ ಸರ್. ಮತ್ತೆ ಇನ್ನೊಂದು ಹೇಳ್ತಾರೆ, ಇನ್ನೊಂದ್ ಕಡೆಗೆ D Boss Darshan ಕ್ರೇಜ್ ಬಿದೋಯ್ತು, Darshan ಕ್ರೇಜ್ ಹೊಂಟೋಯ್ತು, Darshan ಜೈಲಿಂದ ಬಂದಾದ್ಮೇಲೆ ಅವನ್ಗ ಆ ಕ್ರೇಜ್ ಇಲ್ಲ, ಆ ಒಂದು ವೈಪ್ ಇಲ್ಲ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಕ್ಕಂಥದ್ದು.
ಹ್ಮ್ ಹ್ಮ್.
ಸುಮ್ನೆ ಜಸ್ಟ್ ಒಂದ್ ಹಾಸ್ಪಿಟಲ್ಗೆ ಹೋದ್ರೆ ನೀವು ನೋಡಿದ್ರಿ ಮೊನ್ನೆ, ನೀವು ಕೂಡ ನೋಡಿರ್ತೀರಿ ಆ ವಿಡಿಯೋ ಅನ್ಸುತ್ತೆ.
ನೋಡಿದೆ
ಏನ್ ಅನ್ಸುತ್ತೆ ಸರ್ ಅದ್ರ ಬಗ್ಗೆ?
ಸರ್. ಅಂದ್ರೆ ಏನಾಗ್ಬಿಡುತ್ತೆ ಅಂದ್ರೆ ಕೆಲವೊಬ್ರದ್ದು ಅಸಹಾಯಕತೆನ ಇಲ್ಲಿ ಇದಾಗುತ್ತೆ.
ಹ್ಮ್ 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 ಹ್ಮ್
ಅಂದ್ರೆ ಅವ್ರು ಬೆಳವಣಿಗೆ, ಅವ್ರಿಗೆ ಆತರ ಸ್ಟಾರ್ಡಮ್ ಇರೋದು, ಅದನ್ನೆಲ್ಲೋ ಸಹಿಸ್ಕೊಳಕ್ ಆಗದೆ ಇರೋರು ಆತರ ಮಾತಾಡ್ತೀವಿ ಹೊರ್ತು, ಈಗ ನನ್ಗೆಲ್ಲೋ ಒಂದ್ ಕಡೆ ನನ್ಗೇನೋ ಆಗ್ತಾ ಇಲ್ಲ ಅಂದ ತಕ್ಷಣ ಬೇರೆಯವ್ರನ್ನ ದೂರ ತಪ್ಪು.
ಹ್ಮ್ ಹ್ಮ್ ಎಸ್.
ನಮ್ಮ ಅಸಹಾಯಕತೆನ ಇದಾಗುತ್ತೆ. ಈಗ ನಮ್ಮ ಬೇರೆ ಇಂಡಸ್ಟ್ರಿ ಅವ್ರದ್ದು ಸಿನಿಮಾಗಳು ಚೆನ್ನಾಗ್ ಹೋಗ್ತಾ ಇದೆ, ಚೆನ್ನಾಗ್ ಆಗ್ತಾ ಇದೆ ಅಂದ ತಕ್ಷಣ ಅವ್ರು ಸಿನಿಮಾ ಚೆನ್ನಾಗಿಲ್ಲ ಆದ್ರೂ ಹೋಗ್ತಾ ಇದೆ ಅಂತಂದಾಗ ನಮ್ಮ ಅಸಹಾಯಕತೆನ ನಾವು ತೋರಿಸ್ಕೊಂತೀವಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾವು ಚೆನ್ನಾಗ್ ಮಾಡ್ಬೇಕು, ಚೆನ್ನಾಗ್ ಸಿನಿಮಾ ಮಾಡಿ ಕಾಂಪಿಟೇಟ್ ಮಾಡ್ಬೇಕು.
ಹ್ಮ್
ಸೊ ಆ ತರ ಒಂದು ನಾವು ಫ್ಯಾನ್ ಫಾಲೋಯಿಂಗ್ಸ್ ನ ಗಳಿಸ್ಬೇಕು ಅನ್ನೋದೊಂದು ಇರ್ಬೇಕು.
ಹಾ ಹಾ
ಅದು ಬಿಟ್ರೆ ಒಂದು ಫ್ಯಾಂಡಮ್, ಒಂದು ಫ್ಯಾನಿಸಮ್ ಅಂತ ಆಗೋದು ಬೈ ಹಾರ್ಟ್ ಆಗಿರ್ತಾರೆ.
ಹ್ಮ್ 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 ಹ್ಮ್
ಈಗ ನಾನೇ ಏನೋ ತಪ್ಪು ಮಾಡಿದ್ರೆ ನಮ್ಮ ಅಪ್ಪ ಬಿಟ್ಬಿಡ್ತಾರ ನನ್ನ ಕೈನ.
ಹ್ಮ್ ಸಾಧ್ಯನೇ ಇಲ್ಲ.
ಮತ್ತೆ ಆ ತರ ನಾವ್ ಬೈ ಹಾರ್ಟ್ ಫ್ಯಾನ್ ಆಗಿದ್ದಾಗ ಕಷ್ಟ ಸಮಯ ಏನೋ ಒಂದ್ ಬಂತು, ಅದು ಕಳೀತು, ಮುಗೀತು.
ಹ್ಮ್
ಹಂಗ ಅನ್ಬಿಟ್ಟು ಅವ್ರ ಸ್ಟಾರ್ಡಮ್ ಕಡಿಮೆ ಆಗುತ್ತೆ. ಆಗಲ್ಲ. ಅದೇ ನಮ್ಮ ಅಸಹಾಯಕತೆನ ತೋರ್ಸುತ್ತೆ ಅಷ್ಟೇ ಹೊರತು ಬೇರೆ ಇನ್ನೇನಿಲ್ಲ ಇಲ್ಲಿ.
ಹ್ಮ್ ಹ್ಮ್ ಅಂತ ಒಂದು ಜನ ಜೂಟಿ ಇದ್ದಾಗ್ಲೂ ಕೂಡ ಹೋಗಿ ಸರ್ ನಿಮ್ದು ಗಾಗಲ್ ಕೊಡಿ ಸರ್ ಅಂತ ಕೇಳ್ತಾರೆ. ಟಕ್ ಅಂತ ಅಂದ್ಬಿಟ್ಟು ಎತ್ಕೊಂಡ್ ಕೊಟ್ಟು ಓಕೆ ಚಿನ್ನ ಬಾಯ್ ಅಂತ. ಅದನ್ನ ನೀವು ನೋಡಿರ್ಬೇಕು, ನೋಡಿದಿರೋ ನೋಡಿರೋ ಗೊತ್ತಿಲ್ಲ. ಗಾಗಲ್ನ ಟಕ್ ಅಂತ ಕಾರ್ನಿಂದ ಹಂಗೆ ಎತ್ಕೊಂಡ್ ಕೊಡ್ತಾರೆ. ಅವ್ನು ಹಿಂಗ್ ಹಿಡ್ಕೊಂಡು ಅದನ್ನೇನೆ ನಮ್ ಬಾಸ್ ನನ್ಗೆ ಆ ಒಂದು ಆ ಫೀಲೇ ಬೇರೆ ಇರುತ್ತೆ ಸರ್. ಅದ್ರ ಬಗ್ಗೆ ಹೇಳೋದಾದ್ರೆ.
ಅಂದ್ರೆ ಸರ್, ಅವ್ರು ಮುಂಚೆಯಿಂದನೂ ಅಷ್ಟೇ. ನಾನು ಸಿನಿಮಾ ಸೆಟ್ ಅಲ್ಲಿ ಎಷ್ಟೊಂದ್ ಜನ ಹತ್ರ ಕೇಳಿದ್ದೀನಿ ವಿಷಯಗಳನ್ನ.
ಹ್ಮ್ ಹ್ಮ್ ಹ್ಮ್
ಹಿಂಗ್ ಡ್ಯಾನ್ಸರ್ಸ್ ಗಳಾಗಿರ್ಬೋದು, ಫೈಟರ್ಸ್ ಗಳಾಗಿರ್ಬೋದು, ಹಿಂಗೆ ದುಡ್ಡು ಕೊಟ್ಬಿಡ್ತಾರೆ ಅನ್ನೋದು.
ಹ್ಮ್ ವಾವ್.
ಅದಾದ್ಮೇಲೆ ಆಚೆ ಇರೋರು ಎಷ್ಟೇ ಮಾತಾಡ್ಬೋದು, ಬಟ್ ಈ ಸೆಟ್ ವರ್ಕ್ ಮಾಡೋರು ಅಥವಾ ನಮ್ಮ ಲೈಟ್ ಇದ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸಿನಿಮಾ ಒಳಗಡೆ ಯಾರು ಅವ್ರ ಬಗ್ಗೆ ನೆಗೆಟಿವ್ ಒಂದು ಮಾತಾಡಲ್ಲ.
ಹ್ಮ್ ಹ್ಮ್ ಲೈಟ್ ಬಾಯ್ಸ್.
ಯಾಕೆಂದ್ರೆ ಅವ್ರಿಗೆ ಗೊತ್ತು ಹೊರಗಡೆ ಏನು ಅಂತ.
ಎಸ್. ಹಾ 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 ಹಾ.
Darshan ಸರ್, Sudeep ಸರ್ ಅವಾಗಿಂದ ತುಂಬಾ ಒಳ್ಳೆ ಫ್ರೆಂಡ್ಸು.
ಹ್ಮ್
ಇವಾಗ ಒಂದಾಗ್ಲಿ ಅಂತ ತುಂಬಾ ಜನ ಕಾಯ್ತಾ ಇರೋರಿದ್ದಾರೆ.
ಎಸ್.
ಅವರು ನಿಜವಾದ ಫ್ಯಾನ್ಸ್.
ಹೌದು.
Sudeep ಸರ್ Darshan ಸರ್ ಒಳಗಡೆ ಹೋದಾಗ ಯಾವತ್ತೂ ಬಿಟ್ಕೊಟ್ಟಿಲ್ಲ, ತುಂಬಾ ಚೆನ್ನಾಗಿ ಇದ್ ಮಾಡ್ಕೊಂಡು ಮಾತಾಡಿದ್ದಾರೆ.
ಹ್ಮ್ ಹ್ಮ್ ಅದನ್ನ ಹೌದು.
ಸೊ ಅವ್ರಿಗೆ ಅದಿಲ್ಲ ಅಂದಾಗ ಸುತ್ತಮುತ್ತ ಇರೋರು ಮಾಡ್ತಾ ಇರೋದ್ರಿಂದ ಇದು ಅವ್ರು ಬೇರೆ ಆಗಿರೋದು ಅದೇ ರೀಸನ್ ಅಂತಾನೆ ನಾನು ಅನ್ಕೊಂತೀನಿ.
ಹ್ಮ್ ಹ್ಮ್ ಹೌದೌದು ಸರ್. ಹೌದು.
ಬಟ್ ಅವರು ಅವರ ಒಂದು, ಏಕೆಂದ್ರೆ ಇಬ್ರು ದೊಡ್ಡ ದೊಡ್ಡ ಸ್ಟಾರ್ಗಳು, ಅವ್ರ ಅಂತ ದೊಡ್ಡ ಸ್ಟಾರ್ಗಳ ಬಗ್ಗೆ ನಾನ್ ಮಾತಾಡೋ ಅಷ್ಟು ದೊಡ್ಡವನಲ್ಲ ಆಕ್ಚುಲಿ.
ಹ್ಮ್ ಹ್ಮ್ ಎಸ್.
ಯಾಕೆಂದ್ರೆ ಅಷ್ಟು ವರ್ಷ ಅವ್ರು ಮಾಡಿರೋ ಸಾಧನೆಗೆ ನಾನೆಲ್ಲೋ ಒಂದ್ ಕಡೆ ಕುತ್ಕೊಂಡ್ ಮಾತಾಡ್ಬಿಟ್ರೆ ಅವ್ರ ತೂಕನ ನಾನು ಇದ್ ಮಾಡ್ದಂಗ ಆಗ್ಬಿಡುತ್ತೆ.
ಹ್ಮ್
ನನ್ಗೆ ಆ ಯೋಗ್ಯತೆ ಇಲ್ಲ ಅಂತ ಅನ್ಸ್ತದ ನನ್ಗೆ. ಯಾಕೆಂದ್ರೆ ಅವರು ಪ್ರೂವ್ ಮಾಡಿರೋಂತ ಕಲಾವಿದ್ರು.
ಹ್ಮ್ ಹೌದು.
ಆಮೇಲೆ ಅವ್ರ ಜೊತೆ ಇದ್ದಾಗ ಏನೋ ಒಂದು ಮೂಮೆಂಟ್ ನ ನಾವ್ ಮಾಡ್ಬೇಕು, ಒಂದ್ ಸ್ಟೆಪ್ ನ ತಗೊಬೇಕು ಅಂದಾಗ ತುಂಬಾ ಹುಷಾರಾಗಿ ಹೆಜ್ಜೆ ಇಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವ್ರಗಳ ಜೊತೆ ಇರಕ್ಕೆ ಅವಕಾಶ ಸಿಕ್ಕಿರೋದೇ ಹೆಚ್ಚು.
ಹ್ಮ್
ಹಂಗಂದ್ಮೇಲೆ ಅವ್ರ ಜೊತೆ ಇದ್ದಾಗ ಅವ್ರ ಹೆಸರಿಗೆ ಅಥವಾ ಅವರ ಗೌರವಕ್ಕೆ, ಘನತೆಗೆ ಎಲ್ಲೂ ಅಗೌರವ ತರದೇ ಇರೋ ತರ ನಾವು ಸ್ಟೆಪ್ ಇಡ್ಬೇಕು ಅನ್ನೋದು ಅವ್ರ ಸುತ್ತಮುತ್ತ ಇರೋರ್ಗೆ ಗೊತ್ತಿರ್ಬೇಕಾಗಿತ್ತು.
ಎಸ್ ಸರ್. ಹೌದು. ಈಗ ನೋಡಿ, ಒಂದು ಮಾತಿದೆ, Darshan ಅವ್ರ ಜೊತೆ ಹಿಂದೆ ಮುಂದೆ ಇರೋರು ಸರಿ ಇರ್ಲಿಲ್ಲ, ಅದಕ್ಕೆ ಜೈಲ್ಗೆ ಹೋದ್ರು. Darshan ಅವ್ರ ಸುತ್ತಮುತ್ತ ಇರ್ತಕ್ಕಂಥವ್ರು ಯಾವ್ದು ಒಳ್ಳೆ ಮಾತುಗಳನ್ನ ಹೇಳ್ಕೊಂಡ್ ಕೊಡ್ತಾ ಇರ್ಲಿಲ್ಲ, ಅದಕ್ಕೆ ಜೈಲಿಗೆ ಹೋದ್ರು ಅಂತಕ್ಕಂತ ಒಂದು ಉದಾಹರಣೆ ಇದೆ. ಈಗ Sudeep ಅವ್ರ ಜೊತೆ ಇದ್ದಂತವ್ರಂತೆ ಪ್ರದೀಪ್ ಅವರು, ಈಗ ಇವ್ರು ಮಾಡಿದ್ದು ಏನಾಗಾದ್ರೆ?
ಗೊತ್ತಿಲ್ಲ ಸರ್. ಯಾಕೆಂದ್ರೆ ಅವ್ರು ಪಾಪ ಮುಂಚೆಯಿಂದನೂ ಅಷ್ಟು ಫ್ರೆಂಡ್ಸ್ ಆಗಿದ್ರು, ತುಂಬಾ ದೊಡ್ಡ ಸ್ಟಾರ್ಸ್.
ಅಲ್ವಾ? ಹಾ.
ಈಗ್ಲೂ ಅವ್ರು ಚೆನ್ನಾಗಿರ್ಬೇಕು, ಜೊತೆ ಆಗ್ಬೇಕು ಅಂತ ಅವ್ರಿಗೋಸ್ಕರ ಅಲ್ಲದೆ ಇದ್ರು ಫ್ಯಾನ್ಸ್ಗಳಿಗೋಸ್ಕರ ಈ ಸ್ಟಾರ್ ವಾರ್ ಏನು ಈ ಸಮಯನ ಯೂಸ್ ಮಾಡ್ಕೊಂಡು ಬೇಳೆ ಬೇಯಿಸ್ಕೊಂತ ಇದಾರಲ್ಲ, ಅವ್ರಗಳಿಗೆ ಕಡಿವಾಣ ಹಾಕಕ್ಕೋಸ್ಕರನಾದ್ರೂ ಅವರು ಬರ್ಬೇಕಷ್ಟೇ.
ಹ್ಮ್ ಹ್ಮ್. ಎಸ್, ಹೌದು. ಏನು ನೀವು ನೋಡಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆ ಟೈಮ್ನಲ್ಲೆಲ್ಲಾನ Sudeep ಅವರು Darshan ಅವ್ರಿಗೆ ಅಂದ್ರೆ ಅಭಿಮಾನಿಗಳು ನೂಕು ನುಗ್ಲಲ್ಲಿ ಇದ್ದಾಗ Sudeep ಅವರು ಹೆಂಗ್ ಕರ್ಕೊಂಡ್ ಹೋಗ್ತಾರೆ ಅಂದ್ರೆ, ಸರ್ ನನ್ ತಮ್ಮನ್ ಕರ್ಕೊಂಡ್ ಹೋಗ್ತಾ ಇದ್ದೀನಿ, ನಮ್ಮ ಫ್ಯಾಮಿಲಿನ ಕರ್ಕೊಂಡ್, ಆ ಒಂದು ಫೀಲೇ ಬೇರೆ ಇರುತ್ತೆ.
ಹೌದು
ನಾನೊಬ್ಬ ಬಿಗ್ ಸ್ಟಾರು, ನಾನೇನಕ್ಕೆ ಕಾರ್ ಡ್ರೈವ್ ಮಾಡ್ಬೇಕು ಅನ್ನೋ ಒಂದು ಅಹಂಕಾರ Sudeep ಅವ್ರಿಗಿರಲ್ಲ. ನೋಡು, ಏಯ್ ನಾನೊಬ್ಬ ಸ್ಟಾರ್ ಜೊತೆಗೆ ಹೋಗ್ತಾ ಇದ್ದೀನಿ, ಅವನು ನನ್ನನ್ನ ಕಾರ್ ಡ್ರೈವ್ ಮಾಡ್ತಾ ಇದ್ದಾನೆ ಅನ್ನೋ ಒಂದು ದುರಹಂಕಾರ Darshan ಅವ್ರಿಗಿರಲ್ಲ. ಆ ಒಂದು ಪ್ರೀತಿ ವಿಶ್ವಾಸ ಹೆಂಗಿರುತ್ತೆ ಅಂತಂದ್ರೆ, ಆಗ ಕ್ರಿಯೇಟ್ ಆದಂತದ್ದು ಎಷ್ಟು ಅಂತಂದ್ರೆ, Dachchu Kichcha fans forever, Dachchu Kichcha fans page, Dachchu Kichcha forever, ಅವನ್ ಕೇಳೋದಕ್ಕೆ ಒಂಥರ ಗೂಸ್ ಬಂಪ್ಸ್ ಬರೋದು.
ಸರ್, ಏನಂದ್ರೆ ಒಬ್ರು ಸ್ಟಾರ್ ಆಗೋದಿರ್ಬೋದು, ಒಬ್ರು ಉನ್ನತ ಸ್ಥಾನಕ್ಕೆ ಹೋಗೋದು, ಈ ತರ ಒಂದು ಗುಣಗಳಿಂದಾನೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ನಾನೊಬ್ಬ ಸ್ಟಾರು, ನಾನೊಬ್ಬ ದೊಡ್ಡ ನಟ್ ಹೀರೋ, ನಾನ್ ಸೂಪರ್ ಆಗಿ ಮಾಡ್ತೀನಿ, ನನ್ಗೆ ತುಂಬಾ ಫ್ಯಾನ್ ಫಾಲೋಯಿಂಗ್ ಇದೆ ಅನ್ನೋ ಒಂದು ಹೆಡ್ ವೈಟ್ ಅಲ್ಲಿ ಹೋದಾಗ ನಮ್ದು ಗ್ರೋತ್ ಅಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್. ಹೌದು.
ಸೊ ಅವ್ರ ಏನಕ್ಕೆ ಅಷ್ಟು ಸಿನಿಮಾಗಳು ಮಾಡ್ಕೊಂಡು ಅಲ್ಲಿವರೆಗೂ ಬಂದಿದ್ದಾರೆ ಅಂದ್ರೆ, ಒಂದ್ ಸಿನಿಮಾ ಸಕ್ಸಸ್ ನ ನೆಕ್ಸ್ಟ್ ಸಿನಿಮಾಗೆ ಅವ್ರು ಕ್ಯಾರಿ ಮಾಡ್ಕೊಂಡು ಹೋಗಲ್ಲ.
ಹಾ, ಕ್ಯಾರಿ ಮಾಡಲ್ಲ.
ಸೊ ರೆನ್ಯೂಮರೇಷನ್ ಚೇಂಜ್ ಆಗ್ಬೋದು ಹೊರತು ಅವ್ರ ನಡವಳಿಕೆ ಆಗ್ಲಿ, ಅವ್ರ ಒಂದು ಬಿಹೇವಿಯರ್ ಆಗ್ಲಿ, ಅವ್ರು ಕೊಡುವಂತ ರೆಸ್ಪೆಕ್ಟ್ ಆಗಿರ್ಬೋದು, ಸಿನಿಮಾ ಮೇಲೆ ಇಟ್ಟಿರುವಂತ ಪ್ರೀತಿ ಆಗಿರ್ಬೋದು, ಯಾವತ್ತೂ ಕಡಿಮೆ ಆಗಲ್ಲ.
ಹೌದು. ಹ್ಮ್ ಹ್ಮ್.
ನಾವು ಏನೋ ಗೆದ್ದು ಅನ್ಬಿಟ್ಟು ಸಿನಿಮಾ ಗೆಲ್ತು ಅನ್ಬಿಟ್ಟು ನಾನೇ ಈಗ ಎಕ್ಸಾಂಪಲ್ ಒಂದ್ ಶಾರ್ಟ್ ಫಿಲಮ್ ಗೆಲ್ತು ಅನ್ಬಿಟ್ಟು ನೆಕ್ಸ್ಟ್ ಶಾರ್ಟ್ ಫಿಲಮ್ಗೆ ಏಯ್ ನಾನು ಶಾರ್ಟ್ ಆದ್ಮೇಲೆ ಕರೆ ಹಿಂಗ್ ಹೋದ್ರೆ ಅಲ್ಲಿಗೆ ನಮ್ದು ಲೈಫ್ ಎಂಡ್ ಆಗ್ಬಿಡುತ್ತೆ.
<laughs> ಹೌದು.
ಆ ತರ ಒಂದು ಗ್ರೋತ್ ಅಲ್ಲಿ ಬಂದಿರೋರು ಅವರು.
<chuckles>
ಅದಕ್ಕೆ ಅವ್ರಿಗೆ ಗೊತ್ತು ಬೆಲೆ.
ಎಸ್.
ಸ್ಟಾರ್ಡಮ್ ಯಾವತ್ತಿದ್ರು ನಾವು ಸಿನಿಮಾ ಮಾಡ್ತಾ ಇರೋರ್ಗು ಇರುತ್ತೆ, ಪ್ರೀತಿ ವಿಶ್ವಾಸ ಸ್ನೇಹ ಯಾವತ್ತು ಲೈಫ್ ಲಾಂಗ್ ಇರುತ್ತೆ ಅನ್ನೋದು ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಎಲ್ಲೋ ಕಾರಣಾಂತರಗಳಿಂದ ಆಗಿರ್ಬೋದು, ನಾಳೆನೂ ಸರಿ ಹೋಗ್ಬೋದು, ಗೊತ್ತಿಲ್ಲ.
ಹ್ಮ್
ಯಾಕೆಂದ್ರೆ ಅದು ಅವ್ರ ವೈಯಕ್ತಿಕ ಆಗುತ್ತೆ. ನಾನು ಆಗ್ಲೇ ಹೇಳ್ದಂಗೆ ತುಂಬಾ ದೊಡ್ಡ ವ್ಯಕ್ತಿಗಳು, ಅವ್ರ ಹತ್ರ ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡ ನಾವಲ್ಲ.
ಹ್ಮ್. ಎಸ್, ಅದೇ ಆ ಒಂದು ದೊಡ್ಡ ಗುಣ ಅನ್ನೋದು ಅದ್ರಲ್ಲೇ ತೋರಿಸ್ತದೆ.
ಇಬ್ರನ್ನೂ ಪ್ರೀತಿಸ್ತೀವಿ, ಇಬ್ರು ಚೆನ್ನಾಗಿರ್ಬೇಕು, ಇಬ್ರು ನಮ್ ಕರ್ನಾಟಕದ ಆಸ್ತಿಗಳೇ.
ಹೌದು. <chuckles> ಹೌದು. ಅದ್ರಲ್ಲಿ ನೋಡಿ, ಒಂದು ದೊಡ್ಡ ಗುಣ ಅಂತಕ್ಕಂಥದ್ದು ಎಲ್ಲಿದೆ ಅಂತಂದ್ರೆ ಆಡುವಂತಹ ಮಾತಿನಲ್ಲಿದೆ. ದೊಡ್ಡವರು ಹೇಳ್ದಾಗೆ ಕೈ ಬಾಯಿ ಕಚ್ಚ ಅಂತಾರಲ್ಲ, ಈ ಮೂರನ್ನೂ ನಾವು ಯಾವಾಗ ಕರೆಕ್ಟ್ ಆಗಿ ಇಟ್ಕೊಂಡು ಹೋಗ್ತೀವಿ ಎಲ್ಲೋ ಒಂದ್ ಕಡೆಗೆ ಅದು ದೊಡ್ಡ ಮಟ್ಟದ ಯಶಸ್ಸನ್ನ ಸಿಗೋದಕ್ಕೆ ಕಾರಣ ಆಗುತ್ತೆ ಅನ್ನೋದಕ್ಕೆ ಇಂಥ ಉದಾಹರಣೆಗಳು ತುಂಬಾ ಸಿಗ್ತಾ ಹೋಗುತ್ತೆ.
ಹೌದು.
ಇನ್ನು Darshan ಅವರ ಒಂದು ತಮ್ಮ ತೂಗುದೀಪ, ನಮ್ಮ ದಿನಕರ್ ತೂಗುದೀಪಣ್ಣನ ಜೊತೆಗೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನೀವು. ಅದು ಎಷ್ಟೋ ಜನ್ಮದ ಕನ್ಸುಗಳಿರುತ್ತೆ, ಎಷ್ಟೋ ಅಭಿಮಾನಿಗಳಲ್ಲಿ ಜಸ್ಟ್ ಅವ್ರ ಕೈ ಮುಟ್ಟಿದ್ರೆ ಸಾಕಪ್ಪ ಅನ್ನೋಂಥವ್ರು ಎಷ್ಟೋ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಅಂತದ್ರಲ್ಲಿ ಅವ್ರ ಜೊತೆನೆ ವರ್ಕ್ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಅಂದ್ರೆ ಆ ವರ್ಕ್ ಮಾಡ್ತಾ ಇದ್ದೀರಿ, ಆ ಒಂದು ಅನುಭವಗಳನ್ನ ಸೆಟ್ ನಲ್ಲಿ ಅವರು ಆಟಿಟ್ಯೂಡ್ ತೋರಿಸುವಂತದ್ದಾಗ್ಲಿ, ಆ ಒಂದು ಅವ್ರದ್ದು ಅನುಭವಗಳನ್ನ ಹೇಳೋದಾದ್ರೆ.
ಆಟಿಟ್ಯೂಡ್ ಅನ್ನೋದು ಅವ್ರಿಗೆ ಇಲ್ವೇ ಇಲ್ಲ.
ಹ್ಮ್
ಆಮೇಲೆ ಇನ್ನೊಂದು ಏನ್ ಹೇಳ್ಬೇಕು ಅಂದ್ರೆ, ದಿನಕರ್ ಸರ್, ಜಯಣ್ಣ ಅವ್ರ ಪ್ರೊಡಕ್ಷನ್, ವಿರಾಟ್ ಅವ್ರ ಹೀರೋ, ಅವರು ಅವ್ರಿಗಿರೋ ಒಂದು ನೇಮ್ ಫೇಮ್ಗೆ ನನ್ನ ಕ್ಯಾರೆಕ್ಟರ್ಗೆ ಯಾರನ್ನ ಬೇಕಾದ್ರೆ ತರ್ಬೋದಾಗಿತ್ತು, ದುಡ್ಡು ಕೊಟ್ಟು.
ಹ್ಮ್ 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 ಹೌದು. ಹ್ಮ್
ಬಟ್ ಅವ್ರಿಗೆ ಆಗ್ಲಿಂದನೂ ಹೊಸೊಬ್ರಿಗೆ ಅವಕಾಶ ಕೊಡ್ಬೇಕು ಅನ್ನೋದೊಂದು ಇದೆಯಲ್ಲ, ಆದ್ರಿಂದ ನನ್ನಂತವನ್ಗೆ ಕರೆದು ಅವಕಾಶ ಕೊಟ್ಟಿದ್ದು.
ಹ್ಮ್ ಎಸ್.
ಸೊ ಅದಾದ್ಮೇಲೆ ನಾನು ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡಕ್ ಹೋದಾಗ ನೆವರ್ ಎಕ್ಸ್ಪೆಕ್ಟೆಡ್, ಕುತ್ಕೊಂಡು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂದ್ರೆ, ಇವ್ರ ಹತ್ರ ನಿಜವಾಗ್ಲೂ ಇವತ್ತಿಗೂ ನಂಗೆ ನಂಬಕ್ ಆಗ್ತಿಲ್ಲ, ಇವ್ರು ಆಕ್ಷನ್ ಕಟ್ ಹೇಳಿದ್ರ ನನ್ಗೆ.
ಹ್ಮ್ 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 ವಾವ್.
ಆಮೇಲೆ ಅವ್ರಿಗೆ ಆಟಿಟ್ಯೂಡ್ ಅನ್ನೋದು ನೋ, ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ, ಆರಾಮಾಗಿರ್ತಾರೆ, ಖುಷಿಯಾಗಿರ್ತಾರೆ.
ಹ್ಮ್ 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 ಹ್ಮ್
ಫೋನ್ ಮಾಡ್ತಾರೆ, ಫೋನ್ ಮಾಡ್ಬಿಟ್ಟು ಯಾವ್ಯಾವ ಸಿನಿಮಾ ಮಾಡ್ತಿದ್ಯಾ ಅಂತಾರೆ.
ಹ್ಮ್ ವಾವ್.
ಇದು ಈ ಸಲ ಸ್ವಲ್ಪ ಸೋಷಿಯಲ್ ಮೀಡಿಯಾಲೆಲ್ಲ ಬಿಗ್ ಬಾಸ್ ಹೋಗ್ತೀನಿ ಅಂತ ಇದಾಯ್ತಾಯ್ತು.
ಹೌದೌದು.
ಅವಾಗ ಫೋನ್ ಮಾಡಿದ್ರು, ಬಿಗ್ ಬಾಸ್ ಹೋಗ್ತಿದ್ಯಾ ಗುರು ಅಂತ.
ಹಾ. ಹ್ಮ್ ಹ್ಮ್
ಇಲ್ಲ ಸರ್ ಸುಳ್ಳು ಅದು ಅಂದ್ರೆ, ಯಾವ ಸಿನಿಮಾ ಬಿಡ್ತೀವಿ ಈ ತರ.
ಹ್ಮ್
ಓ ರಾಯಲ್ ಬಂದ್ಮೇಲೆ ಬಿಸಿ ಆಗ್ತೀಯ ಅನ್ಕೊಂಡೆ, ಮುಂಚೆನೆ ಬಿಸಿ ಆಗಿದ್ಯಾ, ವೆರಿ ಗುಡ್ ವೆರಿ ಗುಡ್, ಚೆನ್ನಾಗ್ ಹೋಗಮ್ಮ, ಚೆನ್ನಾಗ್ ಆಗ್ಲಿ.
ಬಿಸಿ. ಹಾ.
ಯಾರ್ ಮಾಡ್ತಾರೆ ಅದನ್ನ?
ಒಬ್ಬ ಬಿಗ್ ಡೈರೆಕ್ಟರ್ sandalwood ಗೆ.
ಹಾ ಹಾ, ನಿಮ್ಗೆ ಅನ್ಸ್ತದ ಅವ್ರಿಗೆ ಆಕ್ಟಿಂಗ್ ಇದೆ?
ಸಾಧ್ಯನೇ ಇಲ್ಲ.
ತುಂಬಾ ಫ್ರೆಂಡ್ಲಿ
ಹ್ಮ್ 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 ಇನ್ನು Darshan ಅವ್ರನ್ನ ಯಾವತ್ತಾದ್ರೂ ಭೇಟಿ ಆಗುವಂತದ್ದು ಅಂದ್ರೆ ಈ ಒಂದು ಮೂಲಕ?
ಸರ್. ನಾನು ಇವಾಗ ದಿನಕರ್ ಸರ್ ನನ್ನ ಕರೆದು ಅವಕಾಶ ಕೊಟ್ಟಿದ್ದಾರೆ ಅಂತ,
ಹ್ಮ್
ಅವಕಾಶ ಕೊಟ್ಟಿದ್ದಾರೆ ಹಂಗನ್ಬಿಟ್ಟು ನಾನು ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು, ನನ್ನ Darshan ಸರ್ ಹತ್ರ ಕರ್ಕೊಂಡೋಗಿ ಅಂತ ಕೇಳೋದು, ಅದನ್ನ ನಾನು ಮಿಸ್ಯೂಸ್ ಮಾಡ್ಕೊಳಕ್ ನನ್ಗೆ ಇಷ್ಟ ಇಲ್ಲ.
ಮಿಸ್ you. ಹ್ಮ್
ಸೊ ಅವ್ರು ನನ್ಗೆ ಪ್ರೀತಿಯಿಂದ ಅವಕಾಶ ಕೊಟ್ಟಿದ್ದಾರೆ, ನಾನು ಅದೇ ರೆಸ್ಪೆಕ್ಟ್ ಇಂದ ಅವ್ರ ಕೆಲ್ಸಕ್ಕೆ 100% ಕೊಡಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆಕ್ಟಿಂಗ್ ಮಾಡ್ಬಿಟ್ಟು ಬಂದಿದ್ದೀನಿ.
ಓಕೆ.
ಅವ್ರು ನನ್ನ ಜೊತೆ ಚೆನ್ನಾಗಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ಅವ್ರ ಹತ್ರ ಕೇಳಿ ನನ್ನ ಕರ್ಕೊಂಡೋಗಿ ಈ ತರ ಮಿಸ್ಯೂಸ್ ಮಾಡ್ಕೊಳಕ್ ನನ್ಗೆ ಇಷ್ಟ ಇಲ್ಲ.
<laughs> Yes sir. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ದೊಡ್ಡ ಚರ್ಚೆ ಆಗತ್ತೆ. ಯಾವ ಲೆವೆಲಿನ ಚರ್ಚೆ ಅಂತಂದ್ರೆ, Darshan ಅವ್ರನ್ನ ಮುಗಿದೋಯ್ತು ಕೆರಿಯರ್ ಅನ್ನೋ ಮಟ್ಟದ ಚರ್ಚೆ ಆಗತ್ತೆ. ಏನ್ ಚರ್ಚೆ ಅಂತಂದ್ರೆ, ಸ್ವಂತ ತಮ್ಮನ್ಗೆ ಒಂದು ಮನೆ ಕಟ್ಟಿಸ್ಕೊಂಡ್ ಕೊಡೋ ಯೋಗ್ಯತೆ ಇಲ್ಲ, ಸ್ವಂತ ತಾಯಿಗೆ ಕರೆಕ್ಟ್ ಆಗಿ ನೋಡ್ಕೊಳ್ಳೋಂತ ಯೋಗ್ಯತೆ ಇಲ್ಲ, ಹಾಗೆ ಹೀಗೆ ಇನ್ನೊಂದು ಮತ್ತೊಂದು ಅನ್ನೋದು. ಅದೇ ನೀವ್ ಹೇಳ್ದಾಗ ಯಾವಾಗ್ಲೇನೆ ಈ ತರ ಮಾಡ್ತಕ್ಕಂಥವ್ರು ಯಾರೂನು ನಿಯತ್ತಿನ ಅಭಿಮಾನಿಗಳಂತೂ ಸರ್ವೇ ಸಾಧಾರಣವಾಗಲ್ಲ. ಇವರೆಲ್ಲ ನಿಯತ್ತಿನ ಅಭಿಮಾನಿಗಳಲ್ಲ, ಬೆರಕೆಗುಟ್ಟಿದ್ದ ಅಭಿಮಾನಿಗಳೇ ಅನ್ಸುತ್ತೆ. ಸೊ ಅಂತ ಆ ಒಂದು ಘಟನೆ ನಡೆದಾಗ ಬಹಳ ಒಂದು ಹೀನಾಮಯವಾಗಿ Darshan ಅವ್ರಿಗೆ ಬೈತಕ್ಕಂಥದ್ದು ಆಯ್ತು ಸೋಷಿಯಲ್ ಮೀಡಿಯಾಗಳಲ್ಲಿ. ಅಭಿಮಾನಿಗಳು ಯಾವತ್ತೂ ಕೈ ಬಿಡಲ್ಲ ಬಿಡಿ, ಅದ್ ಬೇರೆ ಲೆವೆಲ್. ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್ ಇಲ್ಲ, ದಿನಕರ್ ಸರ್ ನಿನ್ನೆ ಅದನ್ನ ಹೇಳಿದಾರೆ, ರಾಯಲ್ದು ಒಂದ್ ಪ್ರೆಸ್ ಮೀಟ್ ಮಾಡಿದಾರೆ, ಅವಾಗ ಹೇಳಿದ್ದಾರೆ ನನ್ನ ಲೆವೆಲ್ ಏನು, ನಾನೇನ್ ಯಾವ ಮಟ್ಟಕ್ಕಿದ್ದೀನಿ ಅನ್ನೋದು.
ಹೌದೌದು, ಅದಕ್ಕೇನೆ ನಾನು ಕೇಳಿದ್ದು. ಹೌದು. ಹ್ಮ್
ಏಕೆಂದ್ರೆ ಅವಾಗೆಲ್ಲ ಸಾರಥಿ ಎಲ್ಲ ಅವರೇ ಪ್ರೊಡಕ್ಷನ್ ಅಲ್ಲೇ ಮಾಡಿ ಇದ್ ಮಾಡಿರೋದು.
ಹ್ಮ್
ಅದನ್ನ ಈಗ ತುಂಬಾ ಚೆನ್ನಾಗೇ ಇದ್ದಾರೆ ದಿವಾಕರ್ ಸರ್.
ಹೌದು.
ಅದು ಎಲ್ಲೋ ಒಂದ್ ಫ್ಲೋಲ್ ಬೇರೆ ಏನೋ ಒಂದು ಯಾವಾಗ್ಲೋ ಹೇಳಿರೋದನ್ನ ಈಗ ತಂದ್ಬಿಟ್ಟು ಮಾತಾಡ್ತಾರೆ ಅಂದ್ರೆ ಅದು ನಾನ್ ಏನು ಹೇಳಕ್ಕಾಗಲ್ಲ.
ಹಾ ಹಾ ಹಾ
ಯಾಕೆಂದ್ರೆ ಕೆಲವೊಬ್ರಿಗೆ ಏನಾದ್ರು ಸಿಗ್ಲಿ ಅಂತ ಕಾಯ್ತಾ ಇರ್ತಾರೆ.
ಹೌದು.
ಯಾರು ಹೇಟರ್ಸ್ಗಳು ಅಲ್ಲ ಅವರು, ಸುಮ್ನೆ ಏನೋ ಒಂದು ತಂದಿಗ್ ತಮಾಷೆ ನೋಡುವಂತ ಕೆಟ್ಟ ಮನಸ್ಥಿತಿಗಳು.
ಹ್ಮ್. ತಂದಿಗ್ ತಮಾಷೆ ನೋಡಿ. ಹ್ಮ್.
ಅವ್ರ ಮಕಾನು ತೋರ್ಸಲ್ಲ. ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಕುತ್ಕೊಂಡು ನನ್ಗೊಂದ್ ಫೋನ್ ಐತೆ, ಆ ಫುಟೇಜ್ ತಗೋ, ಈ ಫುಟೇಜ್ ತಗೋ, ಎಡಿಟ್ ಮಾಡಿ ಮರ್ಜ್ ಮಾಡ್ಬಿಟ್ಟು ವೈಮನಸ್ಸು ವೈರತ್ವ ಅಂದ್ಬಿಟ್ಟು ಅಪ್ಲೋಡ್ ಮಾಡೋದ್ ದೊಡ್ಡದಲ್ಲ.
ಹಾ. ಹ್ಮ್. ವೈರತ್ವ. ಹ್ಮ್. <chuckles>
ಅವ್ರಿಗೆ ಏನ್ ಹೇಳಕ್ಕಾಗುತ್ತೆ? ಅದೇ ನಾನು ಹೇಳದ್ನಲ್ಲ ಆಗ್ಲೇ, ಗೌರ್ಮೆಂಟ್ ಒಂದು ರೂಲ್ಸ್ ಮಾಡಿ ಒಂದು ಐಡಿಗೆ ಒಂದೇ ಒಂದು ಪ್ರೊಫೈಲು, ಒಂದ್ ಪೇಜ್, ಅದು ಇದು ಮೇಲ್ಗಡೆ ಪ್ರೊಫೈಲ್ ಪಿಕ್ಚರ್ ಮೇಲ್ಗಡೆ ಕವರ್ ಫೋಟೋ ಇರುತ್ತಲ್ಲ, ಅಲ್ಲಿ ಆಧಾರ್ ಕಾರ್ಡ್ ಫೋಟೋನೇ ಹಾಕ್ಬೇಕು ಅನ್ನೋದೊಂದು ರೂಲ್ಸ್ ಮಾಡ್ಬೇಕು.
ಹ್ಮ್. ಹ್ಮ್.
ಅವಾಗ ಎಷ್ಟೊಂದು ಫೇಕ್ ಅಕೌಂಟ್ಗಳು ಕಡಿಮೆ ಆಗ್ತವೆ, ನೆಗೆಟಿವ್ ಕಮೆಂಟ್ಸ್ಗಳು ಕಡಿಮೆ ಆಗ್ತವೆ, ಫೇಕ್ ಈ ಸ್ಟಾರ್ ವಾರ್ಗಳು ಕಡಿಮೆ ಆಗ್ತವೆ.
ಎಸ್. ಹ್ಮ್. ಹೌದು.
ಆಮೇಲೆ ಇನ್ನೊಬ್ರಿಗೆ ಹೀನಮಾನವಾಗಿ ಅನ್ನೋದು, ಕೆಟ್ಟ ಕೆಟ್ಟದಾಗಿ ಎಡಿಟ್ ಮಾಡ್ಬಿಟ್ಟು ಪೋಸ್ಟ್ ಮಾಡೋದು, ಇದು ಕಡಿಮೆ ಆಗ್ತವೆ.
ಹ್ಮ್. ಹ್ಮ್.
ಸೈಬರ್ ಕ್ರೈಮ್ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ಬೋದು.
ಹೌದು. ಇನ್ನು ಕಡೆಯದಾಗಿ ನಮ್ಮ Darshan ಅವರ ವಿಚಾರ ಅಂತ ತಗೊಂಡ್ಬಿಡೋಣ. ಮತ್ತೆ ರಿಲೀಸ್ ಅಂದ್ರೆ ಪೂರ್ಣ ಪ್ರಮಾಣದ ಒಂದು ಬೇಲ್ ಏನ್ ಸಿಕ್ತು, ಆಗ ಇಡೀ ಕರ್ನಾಟಕದಲ್ಲಿ Darshan ಅವರ ಫ್ಯಾನ್ಸ್, ಕರ್ನಾಟಕನೇ ಅಂತಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ Darshan ಅವರ ಫ್ಯಾನ್ಸ್ಗಳು ಒಂದು ಸಂಭ್ರಮ ಪಟ್ಟಂತದ್ದು, ಖುಷಿ ಪಟ್ಟಂತದ್ದು ಬೇರೆ ಯಾರು ಪಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಲೆವೆಲಿನ ಒಂದು ಅವರು ತಂದೆ ತಾಯಿ ಅಂದ್ರೆ ಬರ್ಡೇ ಸಮಯದಲ್ಲೂ ಅಷ್ಟು ಖುಷಿ ಪಡ್ತಾರೋ ಇಲ್ವೋ ಗೊತ್ತಿಲ್ಲ, ಅಥವಾ ಯಾವ್ದೋ ಒಂದು ಹಬ್ಬದಲ್ಲಿ ಹರಿದಿನಗಳಲ್ಲಿ ಆ ತರ ಖುಷಿ ಪಡ್ತಾರೋ ಇಲ್ವೋ ಗೊತ್ತಿಲ್ಲ. ಇವರು ಪೂರ್ಣ ಪ್ರಮಾಣದ ಬೇಲ್ ಸಿಕ್ತು ಅಂದಿದ ತಕ್ಷಣನೇ ಅದು ಎಕ್ಸ್ಟ್ರೀಮ್ ಲೆವೆಲ್ಗೆ ಖುಷಿ ಹೋಗುತ್ತೆ. ಸೊ ನೀವು ಒಬ್ರು ಅಭಿಮಾನಿ, ಅವತ್ತಿನ ದಿನ ನಿಮ್ಗೆ ಏನ್ ಅನ್ನಿಸ್ತಾ ಇತ್ತು? ಟಿವಿ ನೋಡ್ತಾ ಇದ್ರಿ?
ಇಲ್ಲ, ಶೂಟ್ ಅಲ್ಲಿ ಇದ್ದೆ ನಾನು.
ಹಾ.
ಸಡನ್ ಆಗಿ ನಮ್ಮ ಸ್ಟಿಲ್ ಫೋಟೋಗ್ರಾಫರ್ ಅಲ್ಲ, ನಮ್ಮ ಮೇಕಪ್ Darshan ಅಂತ ಇದಾರೆ, ಅವರು D Boss ಅಂತ ಟ್ಯಾಟೂ ಹಾಕ್ಸ್ಕೊಂಡಿದ್ದಾನೆ, ಈ ಫ್ಯಾನು.
ಹಾ ಹಾ.
ಅವ್ನು ನಾನ್ ಫ್ಯಾನ್ ಅಂತ ಗೊತ್ತಲ್ಲ, ಭಯ್ಯಾ ಬೇಲಾಗೋಯ್ತು ಭಯ್ಯಾ ಅಂತ ಬಂದ.
<laughs> ಹಾ.
ಹಂಗ ಹೇಳಿದ್ಮೇಲೆ ನಾನ್ ಏನ್ ಫುಲ್ ಬೇಲಾಯ್ತು ಇನ್ನ ಬಾಸ್
ಹ್ಮ್ ಹ್ಮ್. ಪೂರ್ಣ ಪ್ರಮಾಣದ. ಹಾ.
ಶೂಟಿಂಗ್ ಅಲ್ಲಿ ಹೆವಿ ಖುಷಿ, ಎದುರುಗಡೆ ಎಂಪೈರ್ ಹೋಟ್ಲಿತ್ತು, ಹೋಗಿ ಚಂದ ತಿನ್ಕೊಂಡು ಅದೊಂದು ಖುಷಿ.
ಹಾ.
ಆಮೇಲೆ ಇನ್ನೊಂದ್ ಏನಾಗ್ಬಿಡುತ್ತೆ ಅಂದ್ರೆ, ಈ 6 ತಿಂಗಳಲ್ಲಿ ಏನೇನೋ ಮಾತಾಡಿದ್ರು ಅಂದ್ರು ಅದೆಲ್ಲ ಸಪ್ರೆಸ್ ಮಾಡ್ಕೊಂಡ್ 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 ಇದ್ದವ್ರಿಗೆ ಸಡನ್ ಆಗಿ ಇದೊಂದು ಖುಷಿ ವಿಚಾರ ತುಂಬಾ ಜಾಸ್ತಿ ಇದಾಯ್ತು, ಸಂತೋಷ ತಂತು.
ಹ್ಮ್. ಹ್ಮ್. ಹೌದು. ಸಂತೋಷ ತರುವಂತ ಒಂದು ವಿಚಾರ. Yes sir. ಇನ್ನು ನಮ್ಮ ಗೌರವ್ ಅವರು ಬಹಳ ಅದ್ಭುತವಾಗಂತೂ ಮಾತಾಡಿದ್ರು. ಅವರ ಒಂದು ಅನುಭವಗಳನ್ನ, ಅವ್ರಿಗಿರ್ತಕ್ಕಂಥ ಮನಸ್ಥಿತಿಗಳು ಎಲ್ಲಾನು ಕೂಡ ನಿಮಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡಿದ್ವಿ.